ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. Rudagi ಅರೇಶಂಕರ ಮಾರ್ಗದಲ್ಲಿ ಹೆಚ್ಚುವರಿ ಬಸ್ ಓಡಿಸುವಂತೆ ಆಗ್ರಹಿಸಿ ವಿದ್ಯಾರ್ಥಿಗಳು ಘಟಕ ವ್ಯವಸ್ಥಾಪಕ ಮದಬಾವಿ ಅವರಿಗೆ ಮನವಿಯನ್ನ ಮಾಡಿದ್ರು. ನಿತ್ಯವೂ ಬರುವ ಒಂದು ಬಸ್ ಸಮಯಕ್ಕೆ ಸರಿಯಾಗಿ ಬರೋದಿಲ್ಲ. ಅದರಲ್ಲೂ ಹೆಚ್ಚಿನ ದಟ್ಟಣೆ ಇರೋದ್ರಿಂದ ವೃದ್ಧರಿಗೆ, ವಿದ್ಯಾರ್ಥಿಗಳಿಗೆ ಹೋಗಲು ಬಸ್ ಇರುವುದಿಲ್ಲ ಎಂದು ಹೇಳಿದರು.
ಆರೇಶಂಕರ ಬಸ್ಸಿಗೆ ಹೋಗ್ತೀವಿ. Rudagi ಮೇಲೆ Rudagi, Gudadinni ಮತ್ತು ಬಸರಕೋಡೆಲ್ಲ ವಾಯ ಮಾಡಿ ಹೋಗೋ ಬಸ್ ಇದು. 5 ಗಂಟೆಗೆ ಬಿಡಬೇಕಾಗಿದ್ದು 5 ಗಂಟೆ ಆದರೂ ಬಿಟ್ಟಿಲ್ಲ. 3:30ಗೆ ಒಂದಿದೆ, 3 ಗಂಟೆಗೆ ಒಂದಿದೆ. 3 ಗಂಟೆ ಬಸ್ಸು ಸರಿಯಾಗಿ ಬಿಡುತ್ತಿಲ್ಲ. ಮತ್ತು 9:30ಗೆ ಒಂದು ಮಾರ್ನಿಂಗ್ ಬಸ್ ಇದೆ, ಆ ಬಸ್ಸು ಬರ್ತಿಲ್ಲ. ಮತ್ತು 10 ಗಂಟೆಗೆ Rudagi ಬಸ್ ಒಂದಿತ್ತು, ಅದು ಬರ್ತಿಲ್ಲ. 5:30 ಬಸ್ಸು. ನಾಳೆ ಶಾಲೆ ಎಲ್ಲ ಚಾಲು ಆಗಿಂದ ಬಸ್ ಇಷ್ಟು ರಶ್ ಆಗಿರುತ್ತಪ್ಪ ಅಂದ್ರೆ ಬದುಕ್ತೀವೋ ಇಲ್ಲೋ ಅನ್ನಂಗೆ ಅಷ್ಟು ರಶ್ ಆಗಿ ಹೋಗುತ್ತೆ. ಒಬ್ಬೊಬ್ರಿಗೆ ಸೀಟ್ ಅಂದ್ರೂ ಸಿಗುದ್ ಬಿಡು, ನಿಲ್ಲಕ್ಕೂ ಜಾಗ ಇರಲ್ಲ. Rudagi ಮೇಲೆ ಒಂದು ಬಸ್ ಬಿಡಬೇಕು ಮತ್ತು ಆರೇಶಂಕರ 2 ಬಸ್ ಬಿಡ್ಬೇಕಂತ ವಿನಂತಿಸ್ಕೊಳ್ತೀವಿ.
ಟೈಮಿಂಗ್ ಏನು ಬೇಕು ನಿಮ್ಗೆ?
ಟೈಮಿಂಗ್ 5 ಗಂಟೆ, 5 ಗಂಟೆಗೆ ಬಿಡ್ಬೇಕು ಬಸ್.
ಹಾಂ.
ಮತ್ತು ಬೆಳಗ್ಗೆ 9:30,
ಬೆಳಗ್ಗೆ ಬರ್ತೀರಿ 9:30.
ಹ್ಞೂ.
9 ಗಂಟೆಗೆ ಆರೇಶಂಕರ ಬಿಡುತ್ತೆ, 9:30 Rudagi ಬಸರಕೋಡಿ ಇಷ್ಟು ಇರ್ಬೇಕು.
ನಿಮ್ಮ ಹೆಸರು?
ಸರಿ, ನಮ್ಮೂರ್ ಬಸ್ ಇನ್ನೊಂದ್ ಊರಿಗೆ ಬಿಡ್ಬೇಡನ್ರಿ, ನಮ್ಮೂರ್ ಬಸ್ ನಮ್ಗೆ ಬಿಡೋನ್ರಿ. ನಮಗ್ ಸಮಸ್ಯೆ ಮಾಡ್ತಾರ್ರಿ. ಅವ್ರು ಎಷ್ಟ್ ಮಂದಿ ಬರ್ತಾರಿ, ಬರೇ ಬಾಳ್ ಮಂದಿ ಸ್ಟೂಡೆಂಟ್ಗಳು ಅದಾರಿ.
ಹ್ಞೂ.
ಎಲ್ಲಾ ಬಸ್ ಬಿಡಲ್ರಿ, ಬರೇ ಎಲ್ಲ ಸಾಲಲ್ರಿ.
ಹ್ಞೂ. ಹ್ಞೂ.
ಪ್ರತಿ ಒಂದ್ಸಲ ಅಲ್ರಿ, ದಿನಾ ಬರ್ತೀವ್ರಿ ಸರಿ. ದಿನಾ ಈಗ ಇವಾಗ ಸೂಟಿ ಕೊಟ್ಟಾರ, ದಿನಾ ಪ್ರತಿ ದಿನ ಬಂದ್ ಹೇಳುದ್ ಹೇಳುದರಿ ನಾವು. ಅವ್ರ ಏನ್ರಿ ಅಲ್ಲಿ ಮ್ಯಾಗ ಹೋದ್ರ ರೆಸ್ಪಾಂಡ್ ಮಾಡಲ್ರಿ ನಮ್ ಬಗ್ಗೆ. ಸುಮ್ ಮಗಡ್ ಮಕ ತೋರಿಸ್ತಾರೆ, ಬಿಡ್ತೀವಿ ಹೋರಿ 5 ಗಂಟೆ 6 ಗಂಟೆ ನಮ್ಗೆ ಬರೇ ಬೈತಾರಿ.
ಕೊಡ್ದೇನ್ರಿ, ಆತ್ಮಂತ್ರ ಕೊಡ್ದೇನ್ರಿ. ನಮಗ್ ಹೋಗೋದ್ರ ನಮ್ ಟೈಮ್ ಆಗ್ಯಾವ್ರಿ.
ಹಾಂ.
ಮತ್ತ್ ಈಗ 6 ಗಂಟೆ ತನಕ ಬಿಡ್ಬೇಕಿಲ್ರಿ ನಮ್ಗ.
ಹಾಂ. ಎಷ್ಟಕ್ಕೆ ಬಿಡ್ತಾವ್ರ?
ಇನ್ನ 6 ಗಂಟೆ ಆದ್ರೂ ಇಲ್ರಿ, 9 ಆದ್ರೂ ಇಲ್ಲ, 10 ಆದ್ರೂ ಇಲ್ರಿ. ಬಸ್ ನಮ್ಮ ಊರಿಗೆ ಬಸ್ಸನೇ ಇಲ್ರಿ.
ಒಟ್ಟ ಬಸ್ ಇಲ್ಲ?
ಇಲ್ರಿ, ಒಂದ್ ಬಸ್ ಬಂದತ್ರಿ ಆಯ್ತು, ಭಾಳ ನಾವ್ ಇಲ್ಲೇ ವಸ್ತಿ ಮತ್ತೆ.
ಹಾಂ. ಯಾವಾಗ ಬಂದಿರಿ ನೀವು?
ಹೋರಿ.
ಯಾವಾಗ ಎಷ್ಟಕ್ಕೆ ಬಂದಿರಿ ಈಗ?
ಒಂದಕ್ಕೆ ಬಂದತ್ರಿ ಬಸ್.
ಹಾಂ.
ಒಂದಕ್ಕೆ ಬಂದದ್ ಭಾಳ ಬಂದೇ ಇಲ್ರಿ.
ಅನ್ನತನ.
ಮತ್ ನಾವ್ ಯಾವಾಗ ಹೋಗೋಣ್ರಿ? ಕಣ್ ಕಾಳಾಗ್ಲಿಲ್ಲ, ಏನೂ ಇಲ್ಲ, ನಾವ್ ಇಲ್ಲೇ ವಸ್ತಿ.
ಇದಕ್ಕೆ ಸೂಕ್ತ ಕ್ರಮ ಜರುಗಿಸುವುದಾಗಿ ಘಟಕ ವ್ಯವಸ್ಥಾಪಕರು ತಿಳಿಸಿದರು.
ನಾಳೆಯಿಂದ ಒಂದು ಬಸ್ ಪೂರ ಬಿಡಿಸ್ತೀನಿ.
ಸರಿ, ಕರೆಕ್ಟ್. ನಮ್ ಬಸ್ ನಮ್ ಊರ್ ಬಸ್ ಇನ್ನೊಂದ್ ಊರಿಗೆ ಬಿಡಾಕ್ ಹೋಗ್ಬೇಡ್ರಿ.
ನಮಗ್ ದಿನ ದಿನ ಬರೋದ್ ಮಾಡ್ಬೇಡ್ರಿ.
ಆಯ್ತಮ್ಮ,
9:30 10 ಗಂಟೆ.
ಅಲ್ಲಿದ್ರ ಬಾಳ್ ಜನ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.